ಇಷ್ಟೆಲ್ಲ ಟ್ಯಾಲೆಂಟ್ ಇದ್ರೂ ಕೂಡ ಯಾಕೆ ನೀವು ಇಂಡಸ್ಟ್ರಿಗೆ ಬರಬಾರ್ದು ಅಂತ, ಯಾಕೆ ಬರೋ ಮನಸ್ಸಿಗೆ? ಶಾರ್ಟ್ ಮೂವಿ ಮಾಡಿದ್ದೀರಾ, ಐಡಿಯಾಗಳಿದ್ದಾವೆ, ಆ್ಯಕ್ಟಿಂಗು ಸ್ವಲ್ಪ ಇದೆ, ಯಾಕೆ ಬರಬಾರ್ದು? ಯಾಕೆ ಆಸೆ ಇಲ್ವಾ ಅಥವಾ ನನಗೆ ಅವಕಾಶಗಳು ಸಿಗಲ್ವಾ ಅಂತನಾ, ಯಾವ ಥರ ಅಂತ ಹೇಳಿ, ಅಥವಾ ಯಾ ಯಾಕೆ ಆ ಥರ ಮನಸ್ಥಿತಿ ಅಂತ?
ಅಂದರೆ ಅದು ಪ್ರೊಸೆಸ್ ಜಾ ತುಂಬ ದಿನ ತುಂಬ ಹಿಡಿಯುತ್ತೆ. ಸಿನಿಮಾ ಅನ್ನೋದು ಎರಡು ತಿಂಗಳು ಮೂರು ತಿಂಗಳು ಆಗೋದಂಥದ್ದಲ್ಲ, ವರ್ಷ ವರ್ಷ ಆಗ್ಬೋದು ಅಥವಾ ಕೆಲವೊಂದು ಸಿನಿಮಾಗಳು ರಿಲೀಸ್ ಆಗದಿರ್ಬೋದು. ದೊಡ್ಡ ದೊಡ್ಡ ಸಿನಿಮಾಗಳಿಗೆಲ್ಲ ನಮ್ಗೆ ಹೊಸಬ್ರೇನು ಅವಶ್ಯಕತೆ ಇರಲ್ಲ, ಯಾಕಂದರೆ ಪಳಿಗಿರೋರನ್ನ ಬ ಹಾಕ್ಕೊಂತಾರೆ. ಇವಾಗ ಕೆಲವೊಂದು ಹೊಸ ಸಿನಿಮಾಗಳು ರಿಲೀಸ್ ಆಗೋದೇ ಡೌಟು. ನಾನು ನಮ್ಮ ಹುಡುಗರೆಲ್ಲ ಮಾಡಿದ್ರಲ್ಲ, ಹಂಗಾಗಿ ಅಲ್ಲಿ ಕೊಡೋ ಸಮಯನ ಈ ಏನು ಈ ಯೂಟ್ಯೂಬ್ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಕೊಟ್ಟರೆ ಅದೇ ಅರ್ನಿಂಗು, ಅದೇ ಹೆಸರು, ಅದೇ ಫೇಮ್ ಇಲ್ಲೇ ತೊಗೋಬೋದು. ಆ ಥರ ಅಂದರೆ ಮೈಂಡ್ಸೆಟ್ ಬಂದುಬಿಟ್ಟಿದೆ.
ಹ್ಮ್ ಅದಕ್ಕೆ ಬೇಡ ಅಂತ,
ಅದಕ್ಕೆ ಅಲ್ಲ ಬೇಡ ಅಂತಿಲ್ಲ, ನೋಡೋಣ.
ಮುಂದೆ ನೋಡೋಣ ಅಂತ.
ಈಗ ಈಗ ನಾ ಅಂದರೆ ಹುಡ್ಕೊಂಡು ಹೋಗೋದು ಹುಡ್ಕೊಂಡು ಹೋಗ್ತಾಯಿದ್ವಿ ಮುಂಚೆ, ಈಗ ಬೇಡ. ಈಗ ಈಗ ಬರ್ತಾ ಬರ್ತಾ ನಮಗೆ ಏಜ್ ಆಗ್ತಾ ಅಂದರೆ ಮದುವೆ ಏಜ್ ಆಗ್ತಾ ಬಂತು, ತಂದೆ ತಾಯಿ ವಯಸ್ಸಾಗ್ತಾಯಿದೆ. ನಾವು ಬರೀ ಆ ಕಡೆ ಸಿನಿಮಾ ಸಿನಿಮಾ ಅಂತ ಹೋದ್ರೆ ದುಡ್ಡಿಲ್ದಲೆ. ಈಗ ಸ್ವಲ್ಪ ಹೆಂಗೋ ಕಲ್ತಿದ್ದೀವಿ, ಈಗ ಎಷ್ಟು ಎಷ್ಟೆಷ್ಟು ಹೆಸರು ಮಾಡಿದ್ವಿ, ಒಂದು ಗ್ರಿಪ್ ಇದೆ ಸೋಷಿಯಲ್ ಮೀಡ್ಯಾದಲ್ಲಿ, ಈ ಥರ ಕಂಟೆಂಟು ಈ ಥರ ಹಾಕಿದರೆ ಈ ಥರ ಮಾಡಬೇಕು ಅಂತ. ಹಾಗಾಗಿ ಅದೇ ಫೇಮ್ನ ಇಲ್ಲೇ ಕೊಡ್ತಾರೆ ಜನ, ಅದೇ ಅದೇ ಅರ್ನಿಂಗ್ ನಾವು ಇಲ್ಲೇ ಮಾಡೋದು. ಹಾಗಾಗಿ ಆ ಮೈಂಡ್ಸೆಟ್ಟಲ್ಲಿ ಈಗ ಯೂಟ್ಯೂಬ್ ಕಡೆ ಅಥವಾ ಈ ಸೋಷಿಯಲ್ ಮೀಡ್ಯಾ ಕಡೆ ಫೋಕಸ್ ಮಾಡ್ತಾಯಿದ್ದೀನಿ.
ಓಕೆ, ಇಂಡಸ್ಟ್ರಿ ಅಂತ ಬಂದಾಗ ಯಾರು ನಿಮ್ಗೆ ತುಂಬ ಇಷ್ಟ? ಕಲಾವಿದರು ಯಾರನ್ನ ತುಂಬ ಇಷ್ಟಪಡ್ತೀರಾ? ಯಾವ ನಟನ ಅಥವಾ ನಟಿಯನ್ನ ಇಷ್ಟಪಡ್ತೀರಾ? ಯಾವ ಆ ನಟಿಯದು ಅಥವಾ ನಟಂದು ಯಾವ ಗುಣ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ?
ನನಗೆ ಮೊದಲನೇದಾಗಿ ಸಿನಿಮಾ ನಟರು ಅಂತ ನೆನಪಿಗೆ ಬರೋದೇ ಅಣ್ಣವರು. ನಮ್ಮ ಫುಲ್ ಫ್ಯಾಮಿಲಿಯೆಲ್ಲ ಅಣ್ಣವ್ರ ಭಕ್ತರು, ಅಣ್ಣವ್ರ ಫ್ಯಾನ್ಸು. ನಾನು ಪುನೀತ್ ಸರ್ ಅಭಿಮಾನಿ.
ಏನು ಹೇಳ್ತೀರಾ ಅಪ್ಪು ಸರ್ ಬಗ್ಗೆ? ಒಂದ್ ವೇಳೆ ಈಗ ಅಪ್ಪು ಸರ್ ಇದ್ದಿದ್ರೆ ಅವರು ನೋಡ್ತಿದ್ರು.
ಹೌದು ಬಿಡಿ ಮೇಡಮ್, ಅದು ಎಮೋಷನ್ ಆಗುತ್ತೆ ಅಪ್ಪು ಸರ್ದೇ ಹೇಳಿದ್ರೆ ಖುಷಿ ಇದೆ.
ಹ್ಮ್
ಅಂದ್ರೆ
ನೋಡಿದ್ರೆ ಯಾವತ್ತಾದ್ರೂ ಅಪ್ಪು ಸರ್?
ಹಾಂ ನೋಡಿದ್ದೀವಿ, ಅವ್ರ ಹತ್ರ ಒಂದು ಸೆಲ್ಫಿನೂ ಕೂಡ ತಗೊಂಡಿದ್ವಿ. ವರ್ಕ್ ಮಾಡಬೇಕಾದ್ರೆ ಸೆಲ್ಫಿನೂ ತೊಗೊಂಡಿದ್ವಿ. ಒಟ್ಟು ನೀವು ಇಲ್ಲೇ ಶೂಟಿಂಗಲ್ಲೇ ಸೆಟ್ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ಅವ್ರದ್ದೇ ಒಂದು ಇದು ಯಾವುದದು ಅವ್ರದ್ದೇ ಒಂದು ಓನ್ ಬ್ಯಾನರಲ್ಲಿ ಒಂದು ಸಿನಿಮಾ ಮಾಡ್ತಿದ್ರು.
ಎಲ್ಲಿ ಎಲ್ಲಿ ಸಿಕ್ಕಿದ್ರು, ಎಲ್ಲಿ ನೋಡಿ?
ಅದಕ್ಕೆ ನಾನು ಸೆಟ್ ಬಾಯಾಗಿ ಹೋಗಿದ್ದೆ. ಆಗ ವಿಸಿಟಿಗೆ ಬರೋರು ಸೆಟ್ಟಿಗೆ, ಆಗ ತೊಗೊಂಡಿದ್ದು. ಅಂದರೆ ಅದು ಇಂಡಿವಿಜುವಲ್, ಅಂದರೆ ಒಬ್ಬೊಬ್ಬರೇ ಹಿಂಗೆಲ್ಲ ಗುಂಪಲ್ಲಿ ತೆಗೆ ಫುಲ್ ಫೋನ್ ನಾನು ತಗೋಬೇಕು ಸೆಲ್ಫಿ ನೀನು ತಗೋಬೇಕು, ಆ ಟೈಮಲ್ಲಿ ಹಿಂಗೆ ತಗೊಂಡಿದ್ದೊಂದು ಕ್ಯಾಪ್ಚರ್ ಆಗಿರೋ ಆಗಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.